Nimma Vaani ವೀಕ್ಷಕರಿಗೆ ನಮಸ್ಕಾರ. ನಾವು ಕಳೆದ ಎರಡು ದಿನಗಳ ಕೆಳಗಡೆ ಕೇರಳ ಪ್ರವಾಸದಲ್ಲಿದ್ವಿ. ಕೇರಳದಲ್ಲಿರುವಂತಹ ಒಂದು ಎಲೆಕ್ಟ್ರಿಕ್ ಬೋರ್ಡ್ ಏನಿದೆ ಕೆ ಸಿ ಬಿ, ಅಲ್ಲಿಗೆ ಒಂದು ವಿಸಿಟ್ಗೆ ಹೋಗಿದ್ವಿ. ಅಲ್ಲೋಗಿ ವಿಚಾರಿಸಿದಾಗ ಅಲ್ಲಿ ಯಾವುದೇ ರೀತಿಯಾದ ಒ ಸಿ ಸಿ ಸಿಯ ತೊಂದರೆಗಳಿಲ್ಲ. ಆದ್ರೆ ನಮ್ಮ ಸದಸ್ಯರೊಬ್ರು ತಮಿಳ್ನಾಡಿಗೆ ಹೋಗಿದ್ರು, ಮಣಿಕಂಠ ಅಂತ. ಮಣಿಕಂಠ ಅವರಿಗೆ ಸಂಪರ್ಕ ಮಾಡಿದಾಗ, ಸರ್ ನಾನು ಖಂಡಿತವಾಗ್ಲೂ ಇಲ್ಲಿ ಸಂಬಂಧಪಟ್ಟಂತಹ ಕಚೇರಿಗೆ ಭೇಟಿ ಕೊಡ್ತೀನಿ, ಆ ಭೇಟಿ ಕೊಟ್ಟು ವಿಚಾರಿಸ್ತೀನಿ ಸರ್ ಅಲ್ಲಿ ಏನಿದೆ ಅಂತ ಅಂತ ಖಂಡಿತವಾಗ್ಲೂ ಹೋಗಿ ಭೇಟಿ ಕೊಡಿ ಅಂತ ಮಣಿಗೆ ಹೇಳಿದ್ವಿ. ಇವತ್ತು ಭೇಟಿ ಕೊಟ್ಟು ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲೂ ಸಹ ಇದ್ದಾರೆ, ವಿಡಿಯೋ ಕಾಲ್ ಅಲ್ಲಿ ನಮ್ ಜೊತೆಲಿದ್ದಾರೆ. ಮಣಿ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್, ಆರಾಮ್ ಸರ್, ನೀವು ಹೇಗಿದ್ದೀರಾ ಸರ್?
ಸೂಪರ್ ಆಗಿ ಸೂಪರ್ ಆಗಿದ್ದೀವಿ, ಸೂಪರ್ ಆಗಿ ಸೂಪರ್ ಆಗಿದ್ದೀವಿ.
ಹೇಳಿ ಸರ್.
ಮಣಿ, ಇವಾಗ ನೀವು ಅಲ್ಲಿ ವಿಸಿಟ್ ಕೊಟ್ಟಿದ್ರಿ, ಅಲ್ಲಿ ವಿಸಿಟ್ ಕೊಟ್ಟಿದ್ರಿ ಏನು ಹ್ಮ್ ನೀವು ತಮಿಳ್ನಾಡು ಭೇಟಿ ಕೊಟ್ಟಿದ್ದೀರಾ, ಅಲ್ಲಿ ಅಲ್ಲಿ ಎಲೆಕ್ಟ್ರಿಕ್ ಬೋರ್ಡ್ ಅಲ್ಲಿ ಕೆಲಸ ಮಾಡುವಂತ ಆಫೀಸರ್ಸ್ ಗಳನ್ನ ಸಂಪರ್ಕ ಮಾಡಿದ್ರಾ?
ಹೌದು ಸರ್, ಬಂದಿದೆ ಇಲ್ಲಿ. ಹೌದು ಸರ್, ಮಾಡಿದೆ ಸರ್, ಮಾತಾಡಿದೆ.
ಏನ್ ಹೇಳಿದ್ರು?
ಎ ಇ ಅವ್ರಿಗೆ ಮಾತಾಡಿದೆ, ಜೆ ಇ ಅವ್ರಿಗೆ ಮಾತಾಡಿದೆ.
ಹ್ಮ್
ಸರ್, ಈ ತರ ನಾವು ಕೆ ಕೆ ವಿ ಎಸ್ ಇಂದ ಕರ್ನಾಟಕದಿಂದ ಬಂದಿದ್ದೀವಿ ಸರ್.
ಹ್ಮ್
ಈ ತರ ಬೆಂಗಳೂರಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ಈ ತರ ಓ ಸಿ ಪ್ರಾಬ್ಲಮ್ ಅಂತ ತಗೊಂಡ್ಬಂದಿದ್ದಾರೆ.
ಹ್ಮ್
ಅದರಿಂದ ಈಗ ಸರ್ವಿಸ್ಗಳು ಸ್ಟಾಪ್ ಆಗಿದೆ ಸರ್. ಈ ಕಡೆ ನೀವು ಹೆಂಗೆ ಸರ್ವಿಸ್ಗಳನ್ನ ರೆಡಿ ಮಾಡ್ತಾ ಇದ್ದೀರಾ, ಸರ್ವಿಸ್ ಏನೇನು ಇದಿದೆ ಅಂತ ನಾನು ಕೇಳಿದ್ದಕ್ಕೆ, ಇಲ್ಲಿ ಸ್- ನೋಡಿ ನಾವು T N E R C Tamil Nadu Electrical Regulatory Commission ಇಂದ ಏನ್ ಆರ್ಡರ್ ಇದೇನೆ ಅದು ಮಾತ್ರ ನಾವು ಫಾಲೋ ಅಪ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ hmm
ಅಂದ್ರೆ up to fourteen meters height of the building ಇದ್ರೆ ಅದಕ್ಕೆ ಯಾವ್ದೋ ಓ ಸಿನೋ ಸಿ ಸಿನೋ ಏನು ತಗೊಳ್ಳೋದಿಲ್ಲ.
Up to fourteen meters
Without O C C ಸಿನೇ fourteen meters height of the building.
ಅಂದ್ರೆ energy Metre ಹದಿನಾಲ್ಕು ಕನೆಕ್ಷನ್,
ಇಲ್ಲ ಇಲ್ಲ, fourteen meter height of the building,
square meter height of the building.
height of the building, height of the building.
ಹದಿನಾಲ್ಕು ಮೀಟರ್ ಮೇಲ್ಗಡೆ ಇರೋದಕ್ಕೆ ಮಾತ್ರನೇ ಏನ್ ಕೇಳ್ತಾರೆ? ಹದಿನಾಲ್ಕು ಮೀಟರ್ ಮೇಲ್ಗಡೆ ಇದ್ರೆ
ಇವರು ಸಿ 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 ಮಾತ್ರ ಸಂಬಂಧಪಟ್ಟ ಲೋಕಲ್ ಬಾಡೀಸ್ ಇಂದ ಬೇರೆ ಸಿ ಸಿ ತಗೊಂಬಂದ್ರೆ ಅದಕ್ಕೆ ಸರ್ವಿಸ್ ಕನೆಕ್ಷನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹಾ Okay,
Below fourteen meters height of the ಬಿಲ್ಡಿಂಗ್ಗೆ ಯಾವ್ದೋ I O C C C ಅಂತ ಏನು ತಗೊಳ್ಳೋದಿಲ್ಲ. ನಾನು ಎ ನಾರ್ಮಲ್ ಕನೆಕ್ಷನ್ ಕೊಡ್ತಾ ಇದ್ದಾರೆ ಅವರು ಬೇರೆ ಟಿ
ನಾರ್ಮಲ್ ಕನೆಕ್ಷನ್ ಕೊಡ್ತಾ ಇದ್ದಾರೆ, ಅವ್ರು ಯಾವ ತರ ಆದ್ರೂ ಮನೆ ಕಟ್ಟಿರ್ಲಿ.
ಹೌದು, ಯಾವ ತರ ಕಟ್ಟಿದ್ರೇನು ಸಹ ಪರವಾಗಿಲ್ಲ.
ಓಕೆ
ಅವ್ರು ಲೋಡ್ ಡಿಪೆಂಡ್ ಮೇಲೆನೆ ಟಿ ಸಿ ಹಾಕೋದಾ ಬೇಡ ಅಂತ ಅವರು ಡಿಸೈನ್ ಮಾಡ್ಕೋದ T T N E R C Tamil Nadu.
okay ಇವಾಗ ಅಲ್ಲಿ M S building ಬಂದ್ರೆ ಸೆಲ್ಫ್ ಎಕ್ಸಿಕ್ಯೂಷನ್ ಅಥವಾ ಸರ್ವಿಸ್ ಕನೆಕ್ಷನ್ ಡಿಸೈಡ್ ಮಾಡ್ತಾರೆ,
ಹ್ಮ್ ಹೌದು, ಅದು ಹೈಟ್ ಆಫ್ the building ನೋಡ್ಕೊಂಡು ಆಮೇಲೆ ಡಿಸೈನ್ ಡಿಸೈನ್ ಮಾಡ್ತಾರೆ ಅವರು.
ನೋಡ್ತಾರೆ. ಓಕೆ ಓಕೆ ಇವಾಗ ನಿಮಗೆ ಅಲ್ಲಿ ಏನಾದ್ರು ಫೈಲ್ಗಳು ಕಾಣಿಸ್ತಾ?
ಹ್ಮ್
ಟೇಬಲ್ ಮೇಲೆ ತಂದಿಟ್ಟಿರೋದು ಯಾವ್ದಾದ್ರು ಫೈಲ್ ನೋಡಿದ್ರ?
ಅವರು ಫೈಲ್ ಅಂದ್ರೆ ಇಲ್ಲಿ ಫುಲ್ ಆನ್ಲೈನ್ ಸಿಸ್ಟಮ್ ಇದೆ ಸರ್. ಅವ್ರು ಏನಂದ್ರೆ ಆ ಸಂಬಂಧಪಟ್ಟ ಓ ಗೆ ಹೋಗ್ಬಿಟ್ಟು ಜೆಇನ ಮೀಟ್ ಮಾಡಿ ಅವ್ರು ಬಂದು ಫಸ್ಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಮಾಡ್ಬಿಟ್ಟು ಆ, ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡ್ಬಿಟ್ಟು ದುಡ್ಡು ಕಟ್ಕೋತಾರೆ.
ಹ್ಮ್
ಆಮೇಲೆ ಎ ಇ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರು ಮೀಟರ್ ಕೊಡ್ತಾರೆ. ಅಷ್ಟೇ ಇಲ್ಲಿ ಪ್ರಾಸೆಸ್ ಇರೋದು. ಫೈಲ್ಗಳು ಅಂದ್ರೆ ಅಷ್ಟೊಂದು ನಾನೇನು ನೋಡಿಲ್ಲ.
ಓಕೆ, ಇವಾಗ ಮಣಿ, ನಿಮಗೂ ಕಳೆದ ಎರಡು ತಿಂಗಳಿಂದ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ.
ಗೊತ್ತಿದೆ ಸರ್, ಗೊತ್ತಿದೆ.
ಇವಾಗ ತಮಿಳ್ನಾಡಿಗೂ ವಿಸಿಟ್ ಕೊಟ್ಟಿದ್ದೀರಾ?
ಗೊತ್ತಿದ್ದೀನಿ ಸರ್. ಅದೇ ಜಾನ್ ಜಾನ್
ಏನ್ ಅನ್ಸುತ್ತೆ ಮಣಿ ನಿಮ್ಗೆ ತಮಿಳ್ನಾಡು ಪರಿಸ್ಥಿತಿಗೂ ಕರ್ನಾಟಕದ ಪರಿಸ್ಥಿತಿಗೂ?
ಜಾನ್ ಬೆನೆಡಿಕ್ಟ್ ಸಾಹೇಬ್ರು. ಇಲ್ಲಿ ಸೊ ಏನು ಒ ಸಿ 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 ಅಂದ್ರೆ ಇವ್ರು ಏನಂದ್ರೆ ಆ ರೆಗ್ಯುಲೇಷನ್ ಬೋರ್ಡ್ ಏನ್ ಇದು ಮಾಡಿದ್ರೆ ಅದು ಮಾತ್ರ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಇದನ್ನು ಕೇಳಿದೆ, ಈ ತರ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆಯಲ್ವಾ ಸರ್, ಏನಾಗಿದೆ ಅಂತ ಕೇಳಿದ್ರೆ, ಸರ್ ಅದನ್ನು ನಾವು ಇದು ಮಾಡ್ತೀವಿ, ಬಟ್ ಅದು ಹೆಂಗಂದ್ರೆ ಏನೋ ಇನ್ ಕೇಸ್ ಪ್ರಾಬ್ಲಮ್ ಅಂದ್ರೆ ಅವಾಗನ ಅದನ್ನ ರಿವೈಸ್ ಮಾಡ್ತೀವಿ. ಬಟ್ ಈಗ ನಮಗೆ T N E R C correct ಆಗಿ ರೆಗ್ಯುಲೇಷನ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಕಡೆ ವರ್ಕ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, ತಮಿಳ್ನಾಡಿನ ಆ, ಏನು ಒಂದು ಆಕ್ಟ್ ಏನಿದೆ, ಹಳೆ ಆಕ್ಟ್ ಪ್ರಕಾರನೇ ಕೆಲಸ ಮಾಡ್ತಾ ಇದ್ದಾರೆ.
ಅದನ್ನೇ ಸಾಹೇಬ್ರು.
ಇವಾಗ ಯಾವುದೇ ರೀತಿಯಾದ ಬದಲಾವಣೆಗಳಿಲ್ಲ.
ಹೌದು ಹೌದು ಇಲ್ಲ, ಅವ್ರು ಏನ್ ಹೇಳಿದ್ರು, ಇನ್ನೊಂದ್ಸಲಿ ಚೆಕ್, ನಾವು ಎಲ್ಲ ಕಡೆನೂ ಹಿಂಗೆ ಮಾಡ್ತಾ ಇದೀವಿ ಸರ್, ಬಟ್ ಮೆಟ್ರೋಪಾಲಿಟಿಷನ್ ಸಿಟಿಯಲ್ಲಿ ಒಂದ್ಸಲಿ ಚೆಕ್ ಮಾಡಿ, ಅಲ್ಲೂ ಹಿಂಗೆ ಮಾಡ್ತಾ ಇದ್ದಾರೆ, ಬಟ್ ನಮ್ಗೂ ಐಡಿಯಾ ಇಲ್ಲ ಅಂತ ಹೇಳಿದ್ರು. ಬಟ್ ಇದು ಇದ್ರಲ್ಲಿ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ.
ಎಸ್ ಮಣಿ, thank you, ಒಳ್ಳೆ ಕೆಲಸ ಮಾಡಿದ್ರಿ. ಆ ತಮಿಳ್ನಾಡಿಗೆ ಹೋಗಿ ಹ್ಮ್, ನಮ್ಮ ಒಂದು
Thank you sir. ಅದು ಇದನ್ನ ಇದನ್ನ ನಮ್ಗೆ ಇದ್ ಮಾಡಿಕೊಟ್ಟಿದ್ರು ಜಾನ್ ಬೆನೆಡಿಕ್ಟ್ ಸಾಹೇಬ್ರು ಹೇಳಿದ್ರು, ಹೋಗ್ಬಿಟ್ಟು ಇದನ್ನ ನೀವು ಖಂಡಿತ ಮಾಡ್ಬೇಕಂತ.
ಹಾ.
ಅವ್ರು ಹೇಳಿದಕ್ಕೆ ಮಾ ಇದ್ ಮಾಡಿ ನಾನು ಇಲ್ಲಿ ಅಲ್ಲಿಂದ ಇಲ್ಲಿ ಬಂದು ನಿಮ್ಗೆ ಅಂತ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ sir.
Thank you, thank you Mani, ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ.
Okay sir, okay
ಯಾಕಂದ್ರೆ ನಾವು ತಮಿಳ್ನಾಡು visit ಮಾಡ್ಬೇಕು ಅನ್ಕೊಂಡಿದ್ವಿ, ಖಂಡಿತವಾಗ್ಲೂ ಮಾಡ್ತೀವಿ ನಾವು, physically ಒಂದು ವಿಸಿಟ್ ಮಾಡೇ ಮಾಡ್ತೀವಿ.
okay
ಹೆಂಗೋ ನೀವು ಇವಾಗ ಹೋಗಿ ಒಂದ್ ಒಳ್ಳೆ ಕೆಲಸ ಮಾಡಿದ್ರಿ.
okay sir, okay, thank
ಇಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂತಹ ಮಂತ್ರಿಗಳಿಗಾಗಿರ್ಬೋದು ಅಥವಾ ಇವತ್ತಿನ ಜನಕ್ಕಾಗಿ ಒಂದು ಮಾಹಿತಿ ಕೊಟ್ಟಂತ ಒಂದು ಒಳ್ಳೆ ಕೆಲಸ ಆಯ್ತು ಮಣಿ.
ಹ್ಮ್ ಇನ್ನೊಂದು ಇನ್ನು ಇನ್ನೊಂದು ಸರ್ ಕೇಳಿದ್ರು, ಸ್ಮಾರ್ಟ್ ಮೀಟರ್ ಇಂಪ್ಲಿಮೆಂಟೇಶನ್ ಇದೆಯಾ ಅಂತ.
ಹಾ. ಹಾ.
ಬಟ್ ಈ ಕಡೆ ಹೆಂಗಂದ್ರೆ ಈಗ ಸಿಟಿ ಕಡೆ ಈಗ ಅವ್ರ ಕಡೆಯಿಂದನೇ ಸ್ಮಾರ್ಟ್ ಮೀಟರ್ ಇದೀವಿ ಅಂತ ಇಲ್ಲಿ ಹೇಳಿದ್ರು. ಬಟ್ ಏನು ಇಲ್ಲಿ ಸ್ಮಾರ್ಟ್ ಮೀಟರ್ಗಳು ಬಂದಿಲ್ಲ.
ಹ್ಮ್
ಸಿಟಿ ಕಡೆ ಈ ಡಿಸ್ಟಿಕ್ ಹೆಡ್ ಹೆಡ್ ಕ್ವಾರ್ಟರ್ಸ್ ಇದೆಯಲ್ವಾ ಇಲ್ಲಿ, ಇಲ್ಲಿ ವಿಳುಪ್ ತಮಿಳ್ನಾಡು ವಿಳುಪುರಂ ಡಿಸ್ಟಿಕ್ ಅಂತ ಪಕ್ಕದಲ್ಲಿ ಇದೆ, ಅಲ್ಲಿ ಅವರೇ ಹಾಕ್ತಾ ಇದಾರೆ ಅಂತ ಜ- ಹೇಳಿದ್ರು.
ಹ್ಮ್ ಹ್ಮ್ ಇವಾಗ ಒಂದ್ ನಿಮಿಷ, ನೀವು ಆ, ಮಣಿ, ಇವಾಗ ನೀವು ಯಾವ ಊರಲ್ಲಿ ಇದ್ದೀರಾ?
ಈಗ ನಾನು ಕ ತಮಿಳ್ನಾಡು ಕಳ್ಳಕುರ್ಚಿ ಡಿಸ್ಟಿಕ್ ಅಲ್ಲಿ ಆ ಉಳುಂದೂರುಪೇಟೆ ಸಬ್ ತಾಲೂಕಲ್ಲಿ ಇದ್ದೀನಿ.
ಹ್ಮ್ Okay,
municipal town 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 ಅಲ್ಲಿ ಇದ್ದೀನಿ ಈಗ.
ಟೌನ್ ಅಲ್ಲೇ ಇದ್ದೀರಾ?
ಇದು ಟೌನ್ ಬರುತ್ತೆ, ವಿಲೇಜ್ ಅಲ್ಲಿ ಬರಲ್ಲ, ಟೌನ್ ಅಲ್ಲಿ ಬರುತ್ತೆ, ಮುನ್ಸಿಪಲ್ ಟೌನ್ ಬರುತ್ತೆ.
ಓಕೆ. ಹ್ಮ್ ಓಕೆ ಮಣಿ, ಇವಾಗ ಸ್ಮಾರ್ಟ್ ಮೀಟರ್ ಹೇಳ್ತಾ ಇದ್ರಿ, ಹೇಳಿ.
ಸ್ಮಾರ್ಟ್ ಮೀಟರ್ ಹೆಂಗಂದ್ರೆ ಈಗ ಒಂದ್ ಕಡೆ ಸ್ಟಾರ್ಟ್ ಮಾಡಿದಾರಂತೆ, ಬಟ್ ಅವ್ರ ಕಾಸ್ಟ್ ಇಂದಾನೆ ಸ್ಮಾರ್ಟ್ ಮೀಟರ್ ಇನ್ಸ್ಟಾಲ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ಓಕೆ, ಇವಾಗ ಕನ್ಸ್ಯೂಮರ್ಗಳ ಮೇಲೆ ಯಾವುದೇ ರೀತಿಯಾದ ಹೊರೆ ಇಲ್ಲ?
ಯಾವ್ದು ಇಲ್ಲ. ಅವ್ರು ಏನಂದ್ರೆ ನಮ್ಗೆ ಡಾಕ್ಯುಮೆಂಟ್ ಇರ್ಬೇಕು ಸರ್ ಅಷ್ಟೇ. ಅವ್ರದ್ದು ಮನೆ ಪತ್ ಮನೆದು
ಇಲ್ಲ, ಇವಾಗ ಹೊಸ ಗಳಿಗೂ ಸ್ಮಾರ್ಟ್ ಮೀಟರ್ ಅಪ್ಲಿಕೇಬಲ್ ಇಲ್ವಾ?
ಇಲ್ಲ, ಇಲ್ಲಿ ಸ್ಮಾರ್ಟ್ ಮೀಟರ್ ಇನ್ನೂ ಇದಾಗಿಲ್ಲ.
Yes, thank you Mani.
ಪಕ್ಕದ ಡಿಸ್ಟ್ರಿಕ್ಟ್ ಅಲ್ಲಿ ಆಗ್ತಾ ಇದೆ ಅಂತೆ, ಅದು ಮಾಡಿದ್ಮೇಲೆ ಹೇಳ್ತೀವಿ ಅಂತ ಹೇಳಿದ್ರು.
Hmm okay, thank you Mani, thank you. ತುಂಬಾ ಒಂದು ಒಳ್ಳೆ Important news ನ ಕೊಟ್ಟಿದ್ದೀರಾ ನೀವು, ಒಂದು ಒಳ್ಳೆ ವರದಿ ಮಾಡಿದ್ದೀರಾ.
Thank you sir. Thank you.
Thank you ಮಣಿ. ಆರಾಮಾಗಿ ಬನ್ನಿ, ಸೇಫ್ ಆಗಿ ಬನ್ನಿ, ಹುಷಾರಾಗಿ ಬನ್ನಿ.
Thank you. Okay okay sir.
ಆ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಮಣಿ.
Okay, thank you sir.
Thank you. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದು ಸದ್ಯದ ಪರಿಸ್ಥಿತಿ. ಕೇರಳದಲ್ಲಿಲ್ಲ, ತಮಿಳುನಾಡಲ್ಲಿಲ್ಲ, ಕ್ಲಿಯರ್ ಆಗಿದೆ. ಒಂದು ಆಂಧ್ರದ್ದು ಒಂದು ವಿಚಾರಿಸ್ಬೇಕು. ಆಂಧ್ರದ್ದು ಆಲ್ರೆಡಿ ನಿಮ್ಗೆ ಸ್ಮಾರ್ಟ್ ಮೀಟರ್ ಬಗ್ಗೆ ಆಲ್ರೆಡಿ ವಿಷಯ ತಿಳಿಸಿದ್ದೀನಿ ಎರಡು ತಿಂಗಳ ಕೆಳಗಡೆನೆ. ಇವಾಗ ಓ ಸಿ ವಿಚಾರನ ಆಂಧ್ರದಲ್ಲೂ ವೆರಿಫೈ ಮಾಡ್ತೀವಿ. ತೆಲಂಗಾಣ ಒಂದು ಕ್ಲಿಯರ್ ಮಾಡ್ಕೋಬೇಕಾಗಿದೆ. ಪಾಂಡಿಚೇರಿಗೆ ಹೋಗುವ ಒಂದು ಸಾಧ್ಯತೆನೂ ಇದೆ. ಪಾಂಡಿಚೇರಿಯಲ್ಲಿ ಯಾವ ತರ ಇದೆ ಅಂತ ತಿಳ್ಕೋಬೇಕಾಗಿದೆ. ಇವಾಗ ಓವರ್ ಆಲ್ ಆಗಿ ಕೇರಳ ಸ್ಮಾರ್ಟ್ ಮೀಟರ್ ಇಲ್ಲ, ಆ, ಆಮೇಲೆ ಇದು ಇಲ್ಲ, ಏನು ಓ ಸಿ ಗೊಂದಲ ಇಲ್ಲ. ಇವಾಗ ತಮಿಳುನಾಡು ನಿಮ್ಮ ಮುಂದೆ ನಮ್ಮ ಮಣಿಯವರು ಹೇಳಿದ್ದಾರೆ, ಅಲ್ಲಿ ಯಾವುದೇ ರೀತಿಯಾದ ಸ್ಮಾರ್ಟ್ ಮೀಟರ್ ಆಗಿರ್ಬೋದು ಅಥವಾ ಓ ಸಿ ಆಗಿರ್ಬೋದು, ಇದ್ರದ್ದು ಯಾವುದೂ ತೊಂದರೆಗಳಿಲ್ಲ ಅಂತ. ಆದ್ರೆ ಕರ್ನಾಟಕಕ್ಕೆ ಮಾತ್ರ ಯಾಕೆ, ಕರ್ನಾಟಕದಲ್ಲಿ ಮಾತ್ರ ಯಾಕೆ ಮಾಡಿ? ಸುಪ್ರೀಂ ಕೋರ್ಟ್ ರೂಲ್ನ ನೀವು ಒಬೆ ಮಾಡಿ, ಸುಪ್ರೀಂ ಕೋರ್ಟ್ನ ಕಡೆಗಣಿಸಬೇಡಿ. ಸುಪ್ರೀಂ ಕೋರ್ಟ್ಗೆ ತನ್ನದೇ ಆದ ಗೌರವ ಇದೆ, ತನ್ನದೇ ಆದ ಘನತೆ ಇದೆ. ಅದನ್ನ ಎತ್ತಿ ಹಿಡಿಬೇಕು ಮತ್ತು ಆ ಘನತೆನ ಕಾಪಾಡುವ ಆದ್ಯ ಕರ್ತವ್ಯ ಪ್ರತಿಯೊಬ್ಬ ಭಾರತೀಯ ನಾಗರಿಕಂದು ಖಂಡಿತವಾಗ್ಲೂ ಇದೆ. ಅದರಲ್ಲಿ ರಾಜಕೀಯ ನಾಯಕರುಗಳು ಸಹ ಅಥವಾ ಸರ್ಕಾರಗಳು ಸಹ ಹೊರತಾಗಿಲ್ಲ. ಆದ್ರೆ ದೌರ್ಭಾಗ್ಯ ಏನಂದ್ರೆ, ಒಂದು ರೀತಿಯಾಗಿ ಕಷ್ಟದ ಸ್ಥಿತಿಗೆ ತಳ್ಳಿ ಈ ರೀತಿ ಮಾಡ್ತಿರೋದು ನಿಜವಾಗ್ಲೂ ದೌರ್ಭಾಗ್ಯ. ಆದಷ್ಟು ಬೇಗ ಇದಕ್ಕೊಂದು ತಾರ್ಕಿಕ ಅಂತ್ಯ ಆಡಿ, ಇಲ್ಲಿಯವರೆಗೂ ಯಾರಿಗೆಲ್ಲ ಕರೆಂಟ್ ಸಿಕ್ಕಿಲ್ವೋ ಅವ್ರಿಗೆ ಕರೆಂಟ್ ಕೊಡುವಂತಹ ಕೆಲಸ ಸರ್ಕಾರಗಳು ಮಾಡಬೇಕು, ಸಂಬಂಧಪಟ್ಟಂತ ಕಂಪನಿಗಳು ಸಹ ಮಾಡಬೇಕು. ಇದು ನಿಜವಾಗ್ಲೂ ದುರದೃಷ್ಟ, ಇದು ಆಗ್ಬಾರ್ದಾಗಿತ್ತು, ಆದ್ರೆ ಆಗೋಗ್ಬಿಟ್ಟಿದೆ. ಆದಷ್ಟು ಬೇಗ ಕ್ಲಿಯರ್ ಆಗ್ಲಿ. ಕಳೆದ ಎರಡು ತಿಂಗಳಿಂದ ಸರ್ಕಾರಕ್ಕೂ ದುಡ್ಡಿಲ್ಲ, ಕಂಪನಿಗಳಿಗೂ ದುಡ್ಡಿಲ್ಲ. ಇವತ್ತು ಕಷ್ಟಕರ ಪರಿಸ್ಥಿತಿಗೆ ತಂದು ನಿಲ್ಸಿದ್ದಾರೆ. ಆದಷ್ಟು ಬೇಗ ಸರ್ಕಾರಕ್ಕೂ ಮತ್ತು ಕಂಪನಿಗೂ ಕಣ್ ತೆಗೆದು ಇವತ್ತೇನು ವಿದ್ಯುತ್ ಇಲ್ಲದೆ ಒದ್ದಾಡ್ತಿರುವಂತಹ ಗ್ರಾಹಕರಿಗೆ ವಿದ್ಯುತ್ ಕೊಡುವಂತ ಕೆಲಸ ಆಗ್ಲಿ. ಇಷ್ಟೊತ್ತವರೆಗೂ ತಮಿಳುನಾಡಿಂದ ಮಣಿಯವರು ನಮ್ ಜೊತೆಯಲ್ಲಿ ಮಾತಾಡಿ ತುಂಬಾ ಅದ್ಭುತವಾದ ಒಂದು ವಿಷಯನ ತಿಳಿಸಿದ್ದಾರೆ, ಅಲ್ಲಿರುವಂತಹ ಪರಿಸ್ಥಿತಿನ ತಿಳಿಸಿದ್ದಾರೆ. ಮಣಿಯವ್ರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Mani, thank you, thank you Mani, thank you, thank you.
Thank you sir, thank you.
Nimma Vaani, ಇದು ಕನ್ನಡಿಗನ ಧ್ವನಿ.